ಹಾಂ ರೆಡಿಯಾ?
ಎರಡು ನಿಮಿಷ ವೇಸ್ಟ್ ಆಯ್ತು.
ನಾವು ಕಾಲ್ ಮೇಲೆ ಕಾಲು ಹಾಕೋಬೋದಾ? ಹಾಂ.
ನನ್ನ ಕಾಲು ಹೋಗಲ್ಲ ಇದನ್ನು ನಾನು ಹಾಕ್ತೀನಿ.
ನಾನು ಹಾಕೋಬೋದು, ಪರವಾಗಿಲ್ಲ ಮೇಡಮ್. ಪೃಥ್ವಿ ಸರ್, ಹ್ಯಾಟ್ ಇದ್ರೆ ಓಕೆನಾ?
ಸರಿ ಸರ್
ಓಕೆನಾ? ಅಲ್ಲ, ನೀವು ಕಾಣಿಸ್ತಿರಲ್ಲ, ನಾವು ಕಾಣಲ್ವಲ್ಲ, ಬೆಳ್ಳಗಿದ್ದೀರಾ ಅಂತ.
ನೀವು ಅದು ಬ್ಲ್ಯಾಕ್ ಹಾಕೊಂಡ್ ಬಂದಿದ್ದೀರಾ
ನೀವು ಮತ್ತೆ ಕ್ಯಾಪ್ ತೆಗಿಬೇಕು, ಲೈಟ್ ಬೀಳಂಗ್ ಮುಖಕ್ಕೆ.
ಕೂದಲು ಕಮ್ಮಿ ಇದೆಯಲ್ಲ ಮೇಡಮ್.
ನೀವು ಡ್ರೆಸ್ ಕೂಡ ಬ್ಲ್ಯಾಕ್ ಹಾಕೊಂಡ್ ಬಂದಿದ್ದೀರಾ. ಬಟ್ ಸಾಲ್ಟ್ ಅಂಡ್ ಪೆಪ್ಪರ್ ಚೆನ್ನಾಗಿ ಕಾಣಿಸ್ತದೆ.
ಎಂತ? ಆಹಾ. ಸೊ ಸಿನಿಮಾ ಇಂಟರ್ವ್ಯೂ ಬಂದಿದ್ದೀನಿ. ತಮ್ಮ ಹೆಸರು ಸರ್?
ಪೃಥ್ವಿ ಅಂಬಾರ್ ಅಂತ.
Madam heroine
Milana Milana Nagaraj
Milana Nagaraj
Milana Nagaraj cinema for registration ಅಂತ. ಸೊ ಏನು ಹೇಳಲಿಕ್ಕೆ ಕೊಡ್ತಾ ಇದ್ದೀರಿ ಸಿನಿಮಾದಲ್ಲಿ?
ಏನು ಹೇಳಿ, ಅದು ಡೈರೆಕ್ಟರ್ ಹೇಳ್ಬೇಕಂತ ಏನು ಹೇಳಲಿಕ್ಕೆ ಹೋಗ್ತದೆ ಏನು ಅದೇ
ಡೈರೆಕ್ಟರ್ ಕ್ವೆಶನ್ ಅದು.
ಅಲ್ಲ ಸರ್ ನೀವು ಹೀರೋ ಹೀರೋಯಿನ್ ಅಂತ ಆ್ಯಕ್ಚುಲಿ ನನಗೆ ಟೀಮ್ ಅವ್ರು ಹೇಳಿದ್ರು.
ಗೊತ್ತಾಗಿಲ್ಲ ನನಗೆ ಹೌದು.
ನನಗೆ ಆ್ಯಕ್ಚುಲಿ ಗೊತ್ತಿಲ್ಲ.
ಓಕೆ ಓಕೆ.
ಸೊ ಅದಕ್ಕೆ ನಾನೇ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋಣ ಅಂತ.
ಓಕೆ.
ನೀವು ಕನ್ನಡ ಸಿನಿಮಾಗಳು ನೋಡಲ್ವಾ?
ಇಲ್ಲ ಇಲ್ಲ.
ನೋಡಲ್ವಾ?
ಮತ್ತೆ ಯಾವ ಸಿನಿಮಾ ನೀವು ನೋಡ್ತೀರಿ?
ಬಾಲಿವುಡ್ ಸಿನಿಮಾಸು, ಹಾಲಿವುಡ್ ಸಿನಿಮಾಸ್ ಜಾಸ್ತಿ ನೋಡೋದು
ಓಕೆ ಓಕೆ
ಸೊ ಎಷ್ಟು ಸಿನಿಮಾ ಮಾಡಿರ್ಬೋದು ಸರ್ ತಾವು?
ಮಾಡಿ ಒಂದು ಸ್ವಲ್ಪ ಲೆಕ್ಕ ಹಾಕಿದ್ರೆ ಸ್ವಲ್ಪ ಆಗ್ತದೆ, ಆ ಕಡೆ ಈ ಕಡೆ ಎಲ್ಲ.
ಏನೋ ಹೇಳಲಿಕ್ಕೆ ಬಂದರು ಸರ್, ಈ ಮಂತಲ್ಲೇ ನಾವು ಮೂರು ಮೂರು ಸಿನಿಮಾ ಮಾಡ್ತಾ ಇದ್ದಾರೆ ಅಂತ.
ಹೌದು ಹೌದು, ಮಾಡಿಲ್ಲ, ರಿಲೀಸ್ ಆಗ್ತದೆ.
ಓ, ರಿಲೀಸ್ ಆಗಿ ರಿಲೀಸಿಗೆ ರೆಡಿ ಇದೆಯಾ ಸರ್?
ಹ್ಞೂ ರಿಲೀಸ್ ಇದೆ
ಮೇಡಮ್ ಅವ್ರದ್ದು?
ನನ್ ಒಂದೇ ಈ ತಿಂಗಳು.
ಒಂದೇ ಸಿನಿಮಾನ ಮೇಡಮ್ ಮಾಡಿ?
ಹೌದು, ಅಲ್ಲ, ರಿಲೀಸ್ ಒಂದೇ ಸಿನಿಮಾ ಇವಾಗ.
ಓಕೆ ಓಕೆ ಓಕೆ, ಮಾಡ್ಬೋದು, ಇಂಟರ್ವ್ಯೂ ಮಾಡ್ಬೋದಾ?
ಹಾಂ, ಶುರು ಮಾಡಿ. ಮತ್ತೆ ನೀವೇನು ಮಾಡ್ತಿದ್ದೀರಿ?
ಅಲ್ಲ, ಕೇಳಿದೆ ಹಾಗೆ, ಮಾಡ್ಬೋದಾ ಹೇಗೆ ಅಂತ
ಇಲ್ಲ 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 ಮಾಡಿ. ನಂಗೆ ಮೈಕ್ ಕೊಟ್ಟಿಲ್ಲ ಮಾತ್ರ. ಓಕೆ, ನನಗೆ ತೊಂದರೆ ಇಲ್ಲ.
ಮೈಕ್ ಇಲ್ಲಂತೆ ಸರಿ.
ಇಟ್ಟು ನೋಡಿಲ್ಲ ಬೇಕು
ಕ್ಯಾಚ್ ಆಗುತ್ತಾ?
ಕ್ಯಾಶ್.
ಸೊ ನೀವು ಹೀರೋ, ನೀವು heroine so cinema for registration register ಮಾಡ್ಲಿಕ್ಕೆ ಬರ್ತಾ ಇದ್ದೀರಿ.
ನಾನು hero heroine. ಹಾಂ ಹೌದು.
ಏನು ಸಿನಿಮಾ ಇಟ್ಟಾಗ್ಬಿಡುತ್ತಾ?
ಯಾರಿಗೆ ಗೊತ್ತು, ನೀವು ನೀವು ನೋಡಿದ್ರೆ ನೀವು ಬಾಲಿವುಡ್
ನೀವು ಕ- ಕನ್ನಡ ಮಾತಾಡ್ಕೊಂಡು ಕನ್ನಡ ಸಿನಿಮಾ ನೀವು ನೋಡಲ್ಲ ಅಂದ್ರೆ ಜನ ಎಲ್ಲಿ ನೋಡ್ತಾರೆ ಎಲ್ಲಿ ಇಟ್ಟಾಗತ್ತೆ ನೀವು ಹಾಲಿವುಡ್ ಬಾಲಿವುಡ್ ನೋಡ್ತೀರಾ ಅಂದ್ರೆ ನಾವೆಲ್ಲರನ್ನೂ ಕೇಳ್ಬೇಕೀಗ, ನೀವು ಕನ್ನಡ ಬರ್ ಮಾತಾಡ್ತೀರಾ, ಕನ್ನಡ ಸಿನಿಮಾ ನೋಡ್ತೀರಾ ಅಂತ.
ನೀವು ಬಾಲಿವುಡ್ ಹಾಲಿವುಡ್ ಹ್ಮ್
ಹಿಂಗಾದ್ರೆ ಎಲ್ಲಿ ಇಟ್ಟಾಗತ್ತೆ?
ಹೌದು
ಅಲ್ಲ, ಕನ್ನಡ ನಮಗೆ ಬರುತ್ತೆ ಮೇಡಮ್ ಆ್ಯಕ್ಚುಲಿ.
ಮತ್ ಸಿನಿಮಾ ನೋಡ್ತಾ ಇಲ್ವಲ್ಲ ನೀವು?
ಸಿನಿಮಾ ಆ ಥರ ಸಿನಿಮಾ ಬರಬೇಕಲ್ಲ ಅಂತ ಕಾಯ್ತಾ ಇದ್ದೀನಿ
ಯಾವ ತರ ಸಿನಿಮಾ ನೀವು ನೋಡಿದ್ಮೇಲೆ ಗೊತ್ತಾಗತ್ತೆ ಸಿನಿಮಾ ಯಾವ ತರ ಇದೆ ಅಂತ. ಯಾವ್ದು ಲಾಸ್ಟ್ ಸಿನಿಮಾ ನೋಡಿದ್ ನೀವು?
ನನ್ನ ಪ್ರಕಾರ ಶಿವಣ್ಣಂದು ಲಾಸ್ಟ್ ಸಿನಿಮಾ ನೋಡಿ ಸುಮಾರು ವರ್ಷಕ್ಕೆ ಮರ್ತ್ಬಿಟ್ಟಿದ್ದೀನಿ ಮೇಡಮ್ ಅಷ್ಟೊಂದು ಜ್ಞಾಪನ ಇಲ್ಲ
ಯಾವ್ದು? ಹೆಸರು? ನೀವು ನೋಡಿ ನೋಡಿ ಮರ್ತ್ರೆ ಮತ್ತೆ ಎಲ್ಲಿ ನಾವು ಸಿನಿಮಾ ಯಾರಿಗೆ ಆಡಿಯನ್ಸಿಗೆ ಮಾಡೋದು? ಈಗ ನಾವು ಬಾಲಿವುಡ್ ಹಾಲಿವುಡ್ಗೆ ಹೋಗ್ಬೇಕು ಇವ್ರು ನೋಡ್ಬೇಕು ಅಂದ್ರೆ.
ಈಗ ಇಂಟರ್ವ್ಯೂ ಸ್ಟಾರ್ಟ್ ಆಗುತ್ತಾ ಅಥವಾ ಹೇಗೆ?
ಸ್ಟಾರ್ಟ್ ಆಯ್ತು ಆಗ ಅರ್ಧ ಗಂಟೆ ಆಯ್ತು.
ಆಯ್ತಾ
ಸ್ಟಾರ್ಟ್ ಆಗೋಯ್ತಾ ಮೇಡಮ್?
ನೀವ್ ಹೇಳಿದ್ರಲ್ಲ ಸ್ಟಾರ್ಟ್ ಆಯ್ತು.
ಅವ್ರ ಕೋಪ ಬಂದಿದೆ ನಾವು ಲೇಟಾಗಿ ಬಂದಿರೋದಕ್ಕೆ ಏನಾದ್ರು ಕೋಪ ಬಂದಿದೆ.
ಮತ್ತು ಹತ್ತು ಗಂಟೆಯಿಂದ ಕಾಯ್ತಾ ಇದ್ದೀನಿ ಸರ್, ನೀವು ಇಷ್ಟೊತ್ತಿಗೆ ಬಂದರೆ ಹೆಂಗೆ ಹೇಳಿ?
ಹೌದು
ಬೇರೆ ಇಂಟ್ರೆಸ್ಟು ಇದೆ ನನಗೆ.
ಏನು ಮಾಡೋದು ಅದಕ್ಕೆ ನಾವು?
ಅದೇ ಕನ್ನಡ ಇಂಡಸ್ಟ್ರಿಲೆಲ್ಲ ಹೀರೋ ಹೀರೋಯಿನ್ಸ್ ಎಲ್ಲ ಹೀಗೇನಾ ಅಥವಾ ಹೇಗೆ ಅಂತ?
ಎಲ್ಲ ಇಂಡಸ್ಟ್ರಿಯಲ್ಲಿ ಹೀಗೆ.
ನೀವೇನು ಇಷ್ಟೊಂದು ಸಾಫ್ಟು ಮತ್ಸ್ಯಗಂಧದಲ್ಲಿ ಏನೋ ಸಖತ್ ರೆಬಲ್ ಆಗಿ ಮಾಡ್ತಾ ಇದ್ದೀರಂತೆ?
ಅದು ಮತ್ಸ್ಯಗಂಧ.
ಇದು
ಇದು for registration character change
Character change
Actually ನಾವು ನೋಡಬೇಕು ಅಂತ ಏನಕ್ಕೆ ಇದು ಆ್ಯಕ್ಚುಲಿ ಮಾಡಬೇಕು ಅಂತ, ಸಿನಿಮಾ ಮಾಡಬೇಕು ಅನ್ನೋ ಉದ್ದೇಶ ಅಥವಾ?
ದುಡ್ಡು ಮಾಡಬೇಕು
ದುಡ್ಡು ಮಾಡ್ಲಿಕ್ಕೆ ಅಷ್ಟೇ.
ಯಾರಿಗ್ ದುಡ್ಡು ಮಾಡ್ತೀರಾ? ನಿರ್ಮಾಪಕರಿಗ?
ಏ, ಏನ್ ಮಾಡಿದ್ರು ಇರಿಟೇಟ್ ಆಗ್ತಾ ಇಲ್ವಲ್ಲ ಗುರು ಇವ್ರು? ಏನ್ ಮಾಡೋಣ ನಾವು? <laughs> ಸ್ವಲ್ಪ ಇರಿಟೇಟ್ ಆಗ್ಬೇಕು ತಾನೇ ನೀವು. <laughs> ಸಾರಿ ಇಷ್ಟೊತ್ತು. ಹಾಯ್ ಮೇಡಮ್, ಹೇಗಿದ್ದೀರಿ?
ಅವರು ಇಂಜಿನಿಯರಿಂಗ್ ಸ್ಟೂಡೆಂಟ್ ಅದರಲ್ಲೂ ಒಳ್ಳೆ ಮಾರ್ಕ್ ಮಾಡ್ಕೊಂಡಿರೋರು ಅವರು ಒಳ್ಳೆ
ಚೆನ್ನಾಗಿದೆ
ಅಲ್ಲ ಅವ್ರು ಅಲ್ಲ, ಆಕ್ಚುಲಿ ನಿಮ್ಗೆ ಇರಿಟೇಟ್ ಮಾಡಿ ಸ್ಟಾರ್ಟ್ ಮಾಡುವ ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡು ಪೃಥ್ವಿ ಸರ್ ಹತ್ರ ಮಾತಾಡ್ಕೊಂಡು ಇಷ್ಟೊತ್ತು
ಏನ ಇವ್ರು ನೀವು ಸಾಥ್ ಕೊಡ್ತಾರೆ ಅಂತ ನೀವು ನಮ್
ಆ?
ಇಲ್ಲ ಇಲ್ಲ ನಾನು ನಾನೇನಾದ್ರು ರಾಂಗ್ ಆಗಿದ್ರೆ ಕ್ಲೀನ್ ಗೊತ್ತಾಗಿರೋದು prank ಅಂತ.
ಹೌದಾ?
ಅದೇ ಅವ್ರಿಗೆ ಗೊತ್ತು ನಾನು ಅದಕ್ಕೆ ನಾನು ಆರಾಮ್ಸೆ ಕಾಮಾಗಿ ನೀವೇನಾದ್ರು ಏನಾದ್ರು ಮಾಡ್ತೀರಾ ಅಂತ ನೋಡ್ದೆ.
ಪೃಥ್ವಿ, ಇದಕ್ಕೆಲ್ಲ ನೀವು ನಮ್ ನನ್ನ ಕೇಳಿದ್ರೆ ಅವ್ರು ನಂಬ್ಲೇಬೇಡಿ ಅಂತ ನಾನು ಆಗ್ಲೇ ಹೇಳಿರ್ತಾ ಇದ್ದೆ.
ನಾನು ಆಕ್ಚುಲಿ ಹೇಳಿದೆ ಮಿಲನ ಮೇಡಮ್ ಹೇಳೋದ ಅಂತ ಕೇಳಿದೆ ಫಸ್ಟ್ ಮಿಲನ ಮೇಡಮ್ಗೆ ಹೇಳೋಣ ಇಲ್ಲ ಪೃಥ್ವಿ
ನನ್ನ ಇನ್ನೊಂದು ಇಂಟರ್ವ್ಯೂ ಹಿಂಗೆ ಬಕ್ರಾ ಮಾಡಿದ್ರು ಎಲ್ರು ಕೌಸಲ್ಯ ಇಂಟರ್ವ್ಯೂ ಅಲ್ಲಿ. ಅವ್ರನ್ನ ಬಕ್ರಾ ಮಾಡೋಣ, ನೀವೆಲ್ಲ ರಾಂಗ್ ಆಗಿ ಅಂತ. ನಾನು ಒಬ್ಳೇ ರಾಂಗ್ ಆಗಿದ್ದು, ಎಲ್ರು ಸುಮ್ನೆ ಕೂತಿದ್ರು. ನಾನ್ ಆಮೇಲೆ ಅನ್ಕೊಂಡೆ, ನಾನು ಇನ್ ಲೈಫಲ್ಲಿ ಈ ತರ ಎಲ್ಲ ಯಾರಿಗೂ ಸಪೋರ್ಟ್ ಮಾಡಲ್ಲ, ಪ್ರ್ಯಾಂಕಿಂಗ್ ಎಲ್ಲ ಮಾಡಲ್ಲ ನಾನು
ಓಕೆ ಸ್ನೇಹಿತರೆ, ಇಷ್ಟೊತ್ತವರೆಗೂ ಒಂದು ಸಣ್ಣದಾದ ಒಂದು ಮೇಡಮ್ ಆಕ್ಚುಲಿ ಮಿಲನಾ ಮೇಡಮ್ನ prank ಮಾಡ್ಬೇಕು ಅನ್ನೋ ಉದ್ದೇಶಕ್ಕೆ ಮಾಡಿದ್ದು, ಫೇಲ್ಯೂರ್ ಆಯ್ತು, ಇರಲಿ ಪರವಾಗಿಲ್ಲ. <laughs> ಸೊ ಈಗ for registration ಅನ್ನೋ ಒಂದು ಅತ್ಯದ್ಭುತವಾದ ಒಂದು
ಇಲ್ಲ, ಆಕ್ಚುಲಿ ನೀವು ಫೇಲ್ಯೂರ್ ಮಾಡೋ ನೀವು ಸಿಹಾಕೊಂಡ್ಬಿಟ್ರಿ, ಕನ್ನಡ ಸಿನಿಮಾ ನೋಡಲ್ಲ ಅಂದ್ಬಿಟ್ಟು ಕನ್ನಡ ಇಂಟರ್ವ್ಯೂ ಬಂದ್ಬಿಟ್ಟು.
ಹೌದು. ಅದೇ ನಾನು ಆದಷ್ಟು ನಾನು ರಿಯಲಿಸ್ಟಿಕ್
ಅಲ್ಲ ಆಕ್ಚುಲಿ
ಇವ್ರು ನನ್ನ prank ಮಾಡಕ್ ಬಂದ್ಬಿಟ್ಟು ಅವ್ರು prank ಆದ್ರು.
ಆದಷ್ಟು ನಾನು ರಿಯಲಿಸ್ಟಿಕ್ ಆಗಿ ಹೋಗೋಣ ಅಂತ ಅನ್ಕೊಂಡೆ, ಡೈರೆಕ್ಟ್ ಆಗಿ ಇಲ್ಲಿಗೆ ಹೋಗ್ಬಿಟ್ರು
ಅಲ್ಲ ಇನ್ಪುಟ್ಸ್ ಇನ್ಪುಟ್ಸ್ ಬೇರೆ ತರ ಹಾಕೊಂಡು ನೀವು ನನ್ನ ಬೈಯೋ ತರ ಮಾಡುವ ಕನ್ನಡ ಸಿನಿಮಾ ನೋಡಿ ಅಂತ ಬಂತು ಸ್ವಲ್ಪ ಆಕ್ಚುಲಿ ಬಂತು ಆಕ್ಚುಲಿ ಸ್ವಲ್ಪ ಬೈದ್ರಿ ಅನ್ಕೊಳ್ಳಿ.
ಬಾಲಿವುಡ್ಗೆ ಹೋಗ್ಬಿಟ್ಟು ಹಾ ಆಕ್ಚುಲಿ ಇಲ್ಲ, ಪೃಥ್ವಿ ಹೇಳಿದಾರಲ್ಲ ಅವರು she's friendly but also straightforward ಅಂತ. ಏನಿದೆ ಅದು ಹೇಳೋದು, ಜಗಳ ಎಲ್ಲ ಏನಾಡ.
ಬೇಕು ಮೇಡಮ್, ಏನಾದ್ರು ನ್ಯೂ ಟೈಪ್ ಇರಲಿ ಅಂತ ಮಾಡಿದ್ದಷ್ಟೇ. ಓಕೆ ಸ್ನೇಹಿತರೆ, ಇಷ್ಟೊತ್ತವರೆಗೂ ಒಂದು ಸಣ್ಣದಾದ ಒಂದು prank ಮಾಡೋಣ ಅಂತ ಮೆಲ್ಲ ಮೇಡಮ್ ಹಾಗೂ ಪೃಥ್ವಿ ಅಂಬರೊಟ್ಟಿಗೆ ಒಂದು ಕ್ಯೂಟ್ ಆದ ಒಂದು.
ಅರ್ಧ ನಿಮ್ಮ ಅಸಿಸ್ಟೆಂಟ್ ಫುಲ್ ಟೆನ್ಷನ್ ಆಗ್ಬಿಟ್ಟಿದ್ರು, ಈಗ ಏನಾಗುತ್ತೆ ಅಂತ.
ಹೌದಾ? ಯಾಕೆ ಯಾಕೆ?
ಫುಲ್ ಟೆನ್ಷನ್ ಆಗ್ಬಿಟ್ಟಿದ್ರು
ಆಕ್ಚುಲಿ ನಿಮ್ಮ ಅಸಿಸ್ಟೆಂಟ್ಗೆ ಆಕ್ಚುಲಿ thanks ಹೇಳ್ಬೇಕು. ಆಕ್ಚುಲಿ prank ಏನಾದ್ರು ಸಕ್ಸಸ್ ಆದ್ರೆ ಮೇಡಮ್ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳಿ.
ಯಾಕೆ ಏನು, ನನ್ ಪರ್ಸೆನಾ?
ಮೇಡಮ್ ಗೊತ್ತಾದ್ರೆ ಬೈತಾರೆ ಅಂತ. ವೆರಿ ಸಾರಿ ಸಾರಿ ಬ್ರದರ್ ಹೇಳಿದೀನಿ thank you.
ಅಲ್ಲ. ಏ ಚಚೆ ಇವ್ರು ಎಲ್ಲರಿಗೂ ಗೊತ್ತಿತ್ತಾ ಅವರೆಲ್ಲ ಬಗ್ಗಿ ಬಗ್ಗಿ ಬಂದ್ ನೋಡ್ತಾ ಇದ್ರು ಅವ್ರಿಗೆ ಗೊತ್ತಿತ್ತಾ ಹ ಗೊತ್ತಿರ್ಲಿಲ್ಲ ಅವ್ರು ನಿಜವಾಗ್ಲೇನೋ ಜಗಳ ಆಡ್ತಾ ಇದ್ರ ಅಂತ ಬಂದ್ರು ಅನ್ಸುತ್ತೆ.
ಹೌದು ಅಂದ್ರೆ.